ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ವಿದ್ಯಾ ಕೊಟ್ಟಿರೋ ಔಷಧಿ ಭದ್ರನ್ನ ಹಾಗೆ ಭದ್ರನ ಜೀವವನ್ನ ಕಾಪಾಡುತ್ತೆ. ಇದನ್ನ ನೋಡಿ ಶಿವರಾಮೇಗೌಡರಿಗೆ ತುಂಬಾ ಖುಷಿಯಾಗಿ, ದಿಟ್ವಾಗ್ಲೂ ಕಣವ, ನೀನೇನಾದ್ರೂ ಇಲ್ಲಿಗೆ ಬಂದು ಭದ್ರನಿಗೆ ಔಷಧಿ ಕೊಟ್ಟಿರಲಿಲ್ಲ ಅಂದಿದ್ರೆ ಏನಾಯ್ತಿತ್ತೋ ಏನೋ, ಆದರೆ ಸರಿಯಾದ ಟೈಮ್ಗೆ ಬಂದು ಭದ್ರನ್ನ, ನನ್ನ ಮಗನ್ನ, ನನ್ನ ಜೀವವನ್ನ ಕಾಪಾಡಿಬಿಟ್ಟೆ ಅಂತ ಶಿವರಾಮೇಗೌಡರು ಹೇಳ್ತಾ ಇರ್ತಾರೆ. ಆಗ ಮಾವಯ್ಯ, ನಾನು ಏನೇ ಕೊಟ್ರು ಕೂಡ ನಿಮ್ಮ ಮಾತಿಂದನೇ ಇವರು ಸರಿ ಹೋಗಿರೋದು ಅಂತ ವಿದ್ಯಾ ಹೇಳ್ತಾರೆ. ಸರಿ ಆಯ್ತು, ಆ ದೇವರೇ ನಿಮಗೆ ಇನ್ನೊಂದು ಜನ್ಮ ಕೊಟ್ಟಿದ್ದಾರೆ, ಯಾಕೆಂತಂದ್ರೆ ಇಷ್ಟೆಲ್ಲ ಆದ್ರೂ ಕೂಡ ನೀವು ಇನ್ನೂ ಉಳಿದಿರೋದೇ ಹೆಚ್ಚು ಅಂತ ಭದ್ರನ ಹತ್ರ ನಾಟಿ ವೈದ್ಯರು ಹೇಳಿ ಇನ್ ಮುಂದೆ ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಡು ಓಡಾಡಿ ಅಂತ ಹೇಳಿ ಮನೆಗೆ ಕಳಿಸ್ತಾರೆ. ಏನಾದ್ರೂ ಸಮಸ್ಯೆ ಆದ್ರೆ ಮತ್ತೆ ಬನ್ನಿ ಅಂತ ನಾಟಿ ವೈದ್ಯರು ಆಗ ಹೊರಗಡೆ ಹೋಗಿದ್ದ ತಕ್ಷಣ ಆಗ ಯಾಕೆ ಈ ತರ ಮಾಡ್ದೆ ಭದ್ರ ಅಂತ ಶಿವರಾಮೇಗೌಡರು ಕೇಳಿದಾಗ, ಯಾಕೆ ಅಂತ ಹೇಳಿದ್ರೆ, ಅಲ್ಲ ಅಪ್ಪಯ್ಯ, ನಿಮಗೇನಾದ್ರೂ ಸಮಸ್ಯೆ ಆದ್ರೆ ಅದನ್ನ ನೋಡ್ಕೊಂಡು ನಾನು ಹೇಗೆ ಸುಮ್ಮನೆ ಇರ್ಲಿ, ನಿಮಗೇನಾದ್ರೂ ಆದ್ರೆ ನೋಡ್ಕೊಂಡು ಹೇಗೆ ಬದುಕಿರಲಿ ಅಪ್ಪಯ್ಯ ಅಂತ ಭದ್ರ ಹೇಳಿದಾಗ, ಹಂಗೆಲ್ಲ ಮಾತನಾಡಬೇಡ ಭದ್ರ, ಈಗಾಗಲೇ ಸಾನೆ ಸಮಸ್ಯೆ ಆಗೈತೆ ನಿನ್ನ ಜೀವನದಲ್ಲಿ, ನಿನ್ನ ಇವತ್ತು ನನ್ನ ಕಣ್ಮುಂದೆ ಕೂತಿದ್ದೀಯಾ ಅಂದ್ರೇನೆ ಆ ದೇವರು ಕೊಟ್ಟಿರುವಂತ ಆಶೀರ್ವಾದ. ಇನ್ಯಾವತ್ತು ಹಿಂಗೆ ಮಾತಾಡಬೇಡ, ನನಗೋಸ್ಕರ ಇನ್ಯಾವತ್ತು ಈ ತರ ತ್ಯಾಗ ಮಾಡಬೇಡ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಆಗ ಸರಿ ಆಯ್ತು, ಮನೆಗೆ ಹೋಗೋಣ ಬನ್ನಿ ಅಂತ ಗೋವಿಂದ ಮತ್ತೆ ಶಿವರಾಮೇಗೌಡರು ಎಲ್ಲರೂ ಕೂಡ ಭದ್ರನ್ನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಆಗ ವಿದ್ಯನಿಗೆ ತುಂಬಾ ಖುಷಿ ಆಗುತ್ತೆ, ನನ್ನ ತಾಳಿ ಭಾಗ್ಯ ಕೊನೆಗೂ ಉಳ್ಕೊಂತು, ಆ ದೇವರು ಕಾಪಾಡಿ ಬಿಟ್ರು ಅಂತ ಈಶ್ವರಿ ಮನೆಯಲ್ಲಿ ಸುಭಾಷ್ ಮತ್ತೆ ಚಿತ್ರ ಹತ್ರ ಮಾತನಾಡ್ತಿರ್ತಾರೆ. ಅಷ್ಟರಲ್ಲಿ ಮೋಹನ ಬಂದಿದ ತಕ್ಷಣ, ಏನ್ ಮಾಡ್ತಿದ್ದೀಯಾ ಈಶ್ವರಿ ಇಲ್ಲಿ ರೂಮ್ಗೆ ಬಂದು? ಅಲ್ಲ, ನಾವೆಲ್ಲರೂ ಅಷ್ಟು ಟೆನ್ಷನ್ ಆಗಿ ಮಾಡ್ಕೊಂಡಿದ್ದೀವಿ ಭದ್ರನ ಬಗ್ಗೆ, ನೀನು ನೋಡಿದ್ರೆ ಆರಾಮವಾಗಿ ಇದೆಯಲ್ಲ ಇಲ್ಲಿ ಅಂತ ಮೋಹನ ಕೇಳಿದಾಗ, ಅಯ್ಯೋ ಅದೇನಂತಂದ್ರೆ ನಾನ್ ಏನ್ ಮಾಡ್ಬೇಕು ಅಂತ ಗೊತ್ತಾಗಲಿಲ್ಲ, ಅದಕ್ಕೆ ಇಲ್ಲಿ ಬಂದು ಕೂತಿದ್ದೀನಿ. ನನಗೆ ಭದ್ರನ ಬಗ್ಗೆನೇ ತುಂಬಾನೇ ಯೋಚನೆ ಆಗೈತೆ, ಭದ್ರಂಗೆ ಏನಾಯ್ತು ಏನೋ ಅಂತ ಟೆನ್ಷನ್ ಆಗಿ ತಲೆ ಸುತ್ತು ಇತ್ತು, ಅದಕ್ಕೆ ಇಲ್ಲಿಗೆ ಬಂದು ಕೂತ್ಕೊಂಡೆ. ಎಲ್ಲವರಂತೆ ಭದ್ರ ಭದ್ರ ಚೆನ್ನಾಗಿ ಅವನ ಏನಾದ್ರೂ ಮಾತನಾಡಿದ್ನಂತ, ಭದ್ರ ಹೆಂಗವನಂತೆ, ನಾನು ಮೊದಲು ಭದ್ರನ್ನ ನೋಡಲೇಬೇಕು, ನನಗೆ ಕೈಕಾಲೇ ಆಡ್ತಾ ಇಲ್ಲ ಅಂತ ಈಶ್ವರಿ ನಾಟಕ ಆಡೋಕೆ ಶುರು ಮಾಡ್ತಾರೆ. ಆಗ ಏನು ಟೆನ್ಷನ್ ಮಾಡ್ಕೋಬೇಡ ಈಶ್ವರಿ, ಎಲ್ಲರೂ ಕೂಡ ಇಲ್ಲಿಗೆ ಬರ್ತಾವ್ರೆ, ಭದ್ರಂಗೆ ಏನೂ ಆಗಿಲ್ಲ, ಭದ್ರ ಚೆನ್ನಾಗಿ ಅವನೇ, ನಿಮ್ಮ ಶಿವರಾಮೇಗೌಡರ ಭಾವ ಮನೆಗೆ ಕರ್ಕೊಂಡು ಬರ್ತಾವ್ರೆ, ಭದ್ರನ್ನ ಅಂತ ಮೋಹನ ಹೇಳಿ, ಇನ್ನೊಂದು ಒಳ್ಳೆ ವಿಷಯ ಗೊತ್ತಾ, ಭದ್ರ ಮತ್ತೆ ಅವರ ಅಪ್ಪಯ್ಯ ಇಬ್ಬರು ಒಂದಾಗಿ ಮಾತನಾಡ್ತಾವ್ರೆ ಅಂತ ಮೋಹನ ಹೇಳಿದಾಗ ಈಶ್ವರಿಗೆ ಆಶ್ಚರ್ಯ ಆಗುತ್ತೆ. ಏನೋ ಶಿವರಾಮೇಗೌಡರ ಭಾವ ಹಾಗೆ ಭದ್ರ ಒಂದಾಗಿ ಬಿಟ್ರಾ, ನಿಜ ಹೇಳ್ತಿದ್ದೀರಾ ಅಂತ ಈಶ್ವರಿ ಹೇಳ್ತಾರೆ. ಹೌದು ಹೌದು, ದಿಟ್ಟವಾಗ್ಲೂ ನನಗೂ ನಂಬಕ್ಕೆ ಆಗ್ಲಿಲ್ಲ, ಇಷ್ಟೆಲ್ಲ ಆಗಿದ್ದು ಒಂದು ರೀತಿ ಒಳ್ಳೇದೇ ಅಲ್ಲವೇ ಇರಬಹುದು, ಆದ್ರೆ ಒಂದು ರೀತಿ ನಿಜವಾಗ್ಲೂ ಒಳ್ಳೇದಾಯ್ತು, ನಮಗೆ ಅಪ್ಪ ಮಗ ಇಬ್ಬರು ಒಂದಾದ್ರು ಈ ರೀತಿಯಾದ್ರೂ ಅಂತ ಮೋಹನ ಹೇಳ್ತಾರೆ. ಹೊಸಿ ಹೊತ್ತು ಎಲ್ಲರೂ ಬಂದು ಬಿಡ್ತಾರೆ. ಭದ್ರನಿಗೆ ಆರತಿ ಮಾಡಿ ಒಳಗೆ ಕರ್ಕೊಂಡು ಬರ್ಬೇಕು ಅಂತ ಮೋಹನ ಹೇಳಿ ಹೋಗ್ತಾರೆ. ಆಗ ಈಶ್ವರಿ ಕೋಪ ಮಾಡಿಕೊಂಡು, ಅಪ್ಪ ಮಗ ಇಬ್ಬರು ಕೂಡ ಒಂದಾಗಿ ಬಿಟ್ರ, ಏನು ಆಯ್ತದೆ ಅಂತ ಏನೇನೋ ಪ್ಲಾನ್ ಮಾಡಿದ್ವಿ, ಇದ್ ನೋಡಿದ್ರೆ ಹಿಂಗಾಗೋಯ್ತಲ್ಲ ಅಂತ ಕೋಪ ಮಾಡಿಕೊಂಡು ಈಶ್ವರಿ ಎಲ್ಲ ನಮಗೆ ಉಲ್ಟಾ ಹೊಡೆದ್ ಬಿಡ್ತು ಅಂತ ಕೋಪ ಮಾಡ್ಕೊಂಡು ಕೂಗಾಡ್ತಿರ್ತಾರೆ ಈಶ್ವರಿ. ಅಷ್ಟರಲ್ಲಿ ಭದ್ರ, ಶಿವರಾಮೇಗೌಡರು, ವಿದ್ಯಾ ಮನೆಗೆ ಬರ್ತಾರೆ. ಆಗ ಅಜ್ಜಿ ಹೋಗಿ ಎಂತ ಕೆಲಸ ಮಾಡ್ಬಿಟ್ಟೆ, ನಿಜವಾಗ್ಲೂ ನಿಮ್ಮ ಅಪ್ಪಯ್ಯನ್ನ ಕಾಪಾಡಕ್ಕೆ ನಿನ್ನ ಜೀವನನೇ ಈ ತರ ಪಣಕ್ಕೆ ಇಟ್ಬಿಟ್ಟಲ್ಲ, ನಿನಗೆ ಏನು ಆಗಿಲ್ಲ ಅಲ್ವಾ, ನೀನು ಆರಾಮವಾಗಿ ಇದ್ದೀಯಾ ಅಲ್ವಾ ಅಂತ ಹೋಗಿ ಭದ್ರನ ಹತ್ರ ಅಜ್ಜಿ ಕೇಳಿದಾಗ, ಇಲ್ಲ ಅಜ್ಜಿ ನಾನು ಚೆಂದಾಗಿದ್ದೀನಿ, ಏನು ಯೋಚನೆ ಮಾಡಬೇಡ ಅಂತ ಭದ್ರ ಹೇಳ್ತಾರೆ. ಜಾಸ್ತಿ ಹೊತ್ತು ಈ ತರ ಭದ್ರ ನಿಂತ್ಕೋಬಾರ್ದು, ಒಳಗೆ ಕರ್ಕೊಂಡು ಹೋಗ್ಬೇಕು ಅಂತ ಶಿವರಾಮೇಗೌಡರು ಹೇಳಿದಾಗ ಮೋಹನ ಹೋಗಿ ಆರತಿ ತಗೊಂಡ್ ಬಾ ಅಂತ ಹೇಳಿದಾಗ ಆಗ ಈಶ್ವರಿನ ಕರ್ಕೊಂಡು ಹೋಗಿ ಭದ್ರಂಗೆ ಆರತಿ ಮಾಡ್ತಾರೆ. ಮೋಹನ ನನ್ನ ಕೈಯಾರೆ ನಾನೇ ಆರತಿ ಮಾಡೋ ತರ ಆಗೋಯ್ತಲ್ಲ ಅಂತ ಈಶ್ವರಿ ಕೋಪ ಮಾಡ್ಕೊಂತಿರ್ತಾರೆ. ಹಾಗೇನೆ ಮನೆ ಒಳಗಡೆ ಕರ್ಕೊಂಡು ಹೋಗಿದ ತಕ್ಷಣನೇ ಆ ದೇವರು ನಮ್ಮ ಕೈ ಬಿಡಲಿಲ್ಲ. ನಾನು ಎಷ್ಟೆಲ್ಲ ದೇವರಿಗೆ ಹರಕೆ ಕಟ್ಟುಕೊಂಡಿದ್ದೀನಿ, ನನ್ನ ಭದ್ರಂಗೆ ಏನು ಆಗಬಾರದು ಅಂತ ದೇವರು ನಮಗೆ ಆಶೀರ್ವಾದ ಮಾಡಿ ಭದ್ರನ್ನ ಕಾಪಾಡಿ ಬಿಟ್ರು ಅಂತ ಅಜ್ಜಿ ಹೇಳ್ತಾರೆ. ಹೌದು ಭದ್ರ, ನಿನಗೆ ಈ ತರ ಆಯ್ತು ಅಂತ ಗೊತ್ತಾದ ಮೇಲೆ ನನ್ನ ಕೈ ಕಾಲೆಲ್ಲ ಆಡಲೇ ಇಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಾಗಲಿಲ್ಲ. ನೀನಿಲ್ಲ ಅಂದಿದ್ರೆ ನಿಜವಾಗ್ಲೂ ನಾವು ಯಾರು ಸಹಿಸ್ಕೊಂತ ಇರ್ಲಿಲ್ಲ ಭದ್ರ. ಕೊನೆಗೂ ನೀನು ವಾಪಸ್ ಮನೆಗೆ ಬಂದಲ್ಲ, ನೀನು ಆರಾಮವಾಗಿ ಇದ್ದೀಯಾ ಅಲ್ವಾ, ಅಷ್ಟೇ ಸಾಕು ಭದ್ರ ಅಂತ ಈಶ್ವರಿ ನಾಟಕ ಆಡೋಕೆ ಶುರು ಮಾಡ್ತಾರೆ. ಆಗ ಭದ್ರ, ನಿಜ ಹೇಳ್ತಾ ಇದ್ದೀನಿ, ಇವತ್ತು ನೀನು ಇಲ್ಲ ಅಂದಿದ್ರೆ ನನ್ನ ಮರ್ಯಾದೆ ಹೋಗ್ತಾ ಇತ್ತು, ಹಾಗೆ ಇನ್ಯಾವತ್ತು ನಾನು ಗೆಲ್ತಾ ಇರ್ಲಿಲ್ಲ, ನನ್ನನ್ನ ಜೈಲಿಗೆ ಮತ್ತೆ ಹಾಕ್ತಾ ಇದ್ರು, ಅದಾದ ಮೇಲೆ ನಾನು ಈ ತರ ಮಾಡಿದ್ದೀನಿ ಅಂತ ಎಲ್ಲರೂ ಊರಿನವರೆಲ್ಲ ಮಾತನಾಡ್ಕೊಂತ ಇದ್ರು, ನಮ್ಮ ಗೌರವ ಏನಾಯ್ತಿತ್ತೋ ಏನೋ, ಆದ್ರೆ ನೀನು ಬಂದು ಎಲ್ಲದನ್ನು ಸರಿ ಮಾಡಿ ಕಾಪಾಡಿ ಬಿಟ್ಟೆ, ನಿಜವಾಗ್ಲೂ ಎಷ್ಟು ಧನ್ಯವಾದ ಹೇಳಿದ್ರು ಸಾಲಲ್ಲ ಭದ್ರ ಅಂತ ಶಿವರಾಮೇಗೌಡರು ಹೇಳಿದಾಗ, ನಾನೇ ನಿನ್ನ ಬಗ್ಗೆ ತಪ್ಪು ತಿಳ್ಕೊಂಡು ನಿನಗೆ ಹೊಡೆದು ಬಿಟ್ಟೆ, ಬೈದು ಬಿಟ್ಟೆ, ದಯವಿಟ್ಟು ನನ್ನನ್ನ ಕ್ಷಮಿಸಿ ಬಿಡು ಭದ್ರ ಅಂತ ಶಿವರಾಮೇಗೌಡರು ಹೇಳಿದಾಗ, ಅಪ್ಪಯ್ಯ ಏನು ಆತರ ಎಲ್ಲ ಮಾತನಾಡ್ತಿದ್ದೀರಾ, ನಿಮಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡಕ್ಕೆ ಸಿದ್ಧ, ಸುಮ್ನೆ ಇರಿ, ನೀವು ಈ ತರ ಧನ್ಯವಾದ ಹೇಳಿ ಕ್ಷಮೆ ಕೇಳಬೇಡಿ, ಯಾರೋ ದೂರದವರು ಅನ್ಸುತ್ತೆ ನನಗೆ ಅಂತ ಶಿವರಾಮೇಗೌಡರ ಹತ್ರ ಭದ್ರ ಅವ್ರು ಹೇಳ್ತಾರೆ. ಯಾಕೋ ಒಂಥರ ಜ್ವರ ಬಂದಂಗೈತೆ, ಏನಾದ್ರೂ ಸಮಸ್ಯೆ ಆದ್ರೆ ಹೇಳು, ಪರವಾಗಿಲ್ಲ, ಮತ್ತೆ ಆ ನಾಟಿ ವೈದ್ಯರ ಹತ್ರ ಹೋಗೋಣ, ಇಲ್ಲ ಮನೆಗೆ ಕರೆಸ್ಲಾ ಅವರನ್ನ ಅಂತ ಶಿವರಾಮೇಗೌಡರು ಹೇಳಿದಾಗ, ಇಲ್ಲ ಅಪ್ಪಯ್ಯ, ಹಾಗೆಲ್ಲ ಏನೂ ಇಲ್ಲ, ನಾನು ಸಂದಾಗಿದ್ದೀನಿ ಅಂತ ಭದ್ರ ಹೇಳ್ತಾರೆ. ಅಷ್ಟಕ್ಕೂ ಈ ವಿಷಯ ನನಗೂ ಕೂಡ ಗೊತ್ತಿರಲಿಲ್ಲ, ಆದ್ರೆ ನನಗೆ ಸರಿಯಾದ ಸಮಯಕ್ಕೆ ಬಂದು ಹೇಳಿದ್ದು ಬೇರೆ ಯಾರು ಅಲ್ಲ ಅಂತ ವಿದ್ಯಾನ ಕಡೆ ನೋಡಿ, ವಿದ್ಯಾನೇ ನನಗೆ ಸರಿಯಾದ ಸಮಯಕ್ಕೆ ಬಂದು ಈ ತರ ಆಗೈತೆ, ಯಾರು ಪ್ಲಾನ್ ಮಾಡೋರೆ ಮಾವಯ್ಯನ ಸಿಗಾಕಿಸೋಕೆ ಅಂತ ಹೇಳಿದ್ರು, ಅದಕ್ಕೆ ನಾನು ಅಷ್ಟರಲ್ಲಿ ಬಂದು ಕಾಪಾಡಿದೆ ನಿಮ್ಮನ್ನ ಅಂತ ಭದ್ರ ಹೇಳಿದಾಗ, ಏನು ವಿದ್ಯಾನ ನಿಜವಾಗ್ಲೂ ನನಗೆ ನಂಬಕ್ಕೆ ಆಯ್ತಾ ಇಲ್ಲ, ವಿದ್ಯಾ ನಿಜವಾಗ್ಲೂ ನಮ್ಮ ಮನೆ ಗೌರವ ಮತ್ತೆ ಇನ್ನೊಂದು ಕಿತ್ತ ಕಾಪಾಡಿಬಿಟ್ಟು ಅಜ್ಜಿ ಮತ್ತೆ ಶಿವರಾಮೇಗೌಡರು ಹೇಳ್ತಾರೆ. ಹೌದು, ಅದರ ಜೊತೆಗೆ ನನ್ನ ಮಗನ ಜೀವನನು ಕಾಪಾಡಿಬಿಟ್ಟೆ ಅಂತ ಶಿವರಾಮೇಗೌಡರು ಹೇಳಿದಾಗ ಆಗ ವಿದ್ಯಾ ಹೇಳ್ತಾರೆ, ಇಲ್ಲ, ಈ ವಿಷಯ ನನಗೂ ಕೂಡ ಗೊತ್ತಿರಲಿಲ್ಲ, ಇದೆಲ್ಲ ಗೊತ್ತಾಗಿದ್ದು ಮೊದಲು ಚಂಪಾ ಅವರಿಗೇನೆ. ಚಂಪಾ ಅವರು ಸರಿಯಾದ ಸಮಯಕ್ಕೆ ಬಂದು ಹೇಳಿದ್ರು, ಎಲ್ಲ ವಿಷಯನೂ ನಿಮಗೆ ಹೇಳ್ಬೇಕು ಅಂತ ಬರ್ತಾ ಇದ್ರು, ಆದ್ರೆ ಅಷ್ಟರಲ್ಲಿ ನೀವೆಲ್ಲರೂ ಕೂಡ ಊರಿಗೆ ಹೊರಟು ಬಿಟ್ರಿ, ಏನ್ ಮಾಡ್ಬೇಕು ಅಂತ ಚಂಪಾ ಗೊತ್ತಾಗದೆ ನನ್ನ ಹತ್ತಿರ ಬಂದು ಹೇಳಿದ್ರು. ನಾನು ಹೋಗಿ ಭದ್ರಾ ಅವರ ಹತ್ರ ಹೇಳಿದೆ, ಭದ್ರಾ ಅವರು ಸರಿಯಾದ ಸಮಯಕ್ಕೆ ಬಂದು ನಿಮ್ಮನ್ನ ಕಾಪಾಡಿದ್ರು. ಮಾವಯ್ಯ, ನಿಜ ಹೇಳ್ಬೇಕು ಅಂತಂದ್ರೆ ನನಗೂ ಕೂಡ ಇದನ್ನೆಲ್ಲ ಹೇಳಿದ್ದು ಚಂಪಾ ಅವರು ಹೇಳಿದ್ದು. ಅದು ಯಾರೋ ಫೋನ್ ನಲ್ಲಿ ಮಾತನಾಡ್ತಿದ್ರಂತೆ ಈ ತರ ಶಿವರಾಮೇಗೌಡರನ್ನ ಸಿಗಾಕಿಸಬೇಕು ಅಂತ, ಅದನ್ನ ಕೇಳಿಸಿಕೊಂಡು ಅವರು ಬಂದು ನನ್ನ ಹತ್ರ ಹೇಳಿದ್ರು ಅಂತ ವಿದ್ಯಾ ಹೇಳಿದಾಗ ಈಶ್ವರಿ ಮತ್ತೆ ಸುಭಾಷ್ಗೆ ತುಂಬಾ ಕೋಪ ಬರುತ್ತೆ. ಹಾಗಾದ್ರೆ ಇದನ್ನೆಲ್ಲ ಮಾಡಿದ್ದು ಆ ಚಂಪನ, ಇವರಿಗೆಲ್ಲ ಸತ್ಯ ಗೊತ್ತಾಗೋ ತರ ಮಾಡಿದ್ದೇ ಆ ಚಂಪನ ಅಂತ ಕೋಪ ಮಾಡಿಕೊಂಡು ಈಶ್ವರಿ ಕೋಪ ಮಾಡಿಕೊಂಡು ಅನ್ಕೊಂತಾ ಇರ್ತಾರೆ. ಹಾಗೇನೆ ಇವತ್ತು ಶಿವರಾಮೇಗೌಡರು ಬಚಾವಾಗೋದಕ್ಕೂ ಕಾರಣ ಹಾಗಾದ್ರೆ ಚಂಪನ. ಹಾಗಾದ್ರೆ ಇಷ್ಟೆಲ್ಲ ನಾವು ಒಂದು ಪ್ಲಾನ್ ಉಲ್ಟಾ ಹೊಡೆದಿದ್ದೆ ಈ ಚಂಪೆಯಿಂದ. ಮೊದಲು ನನ್ನ ಜೀವನದಿಂದ ದೂರ ಕಳಿಸಬೇಕು, ಯಾವಾಗ ಎಲ್ಲ ಸರಿ ಹೋಗ್ತದೆ ಅಂತ ಸುಭಾಷ್ ಕೋಪ ಮಾಡ್ಕೊಂಡು ಅನ್ಕೊಂತಾ ಇರ್ತಾರೆ. ಆಗ ಯಾರು ಮಾಡಿದ್ರೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ನಿಮ್ಮ ಮೂರು ಜನದಿಂದನೂ ಸಹಾಯ ಆಗೈತೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ನಿನಗೆ ಏನೇ ಬೇಕಾದ್ರೂ ಹೇಳು, ನಾನು ತಂದು ಕೊಡ್ತೀನಿ ಅಂತ ಶಿವರಾಮೇಗೌಡರು ಹೇಳಿ, ಮೊದಲು ಬಾ ನೀನು ಆರಾಮವಾಗಿ ಮಲ್ಕೊಂಡು ರೆಸ್ಟ್ ಮಾಡ್ಬೇಕು ಅಂತ ಶಿವರಾಮೇಗೌಡರು ಕರ್ಕೊಂಡು ಹೋಗ್ತಾರೆ ಭದ್ರನ್ನ. ಆಗ ತುಂಬಾ ಖುಷಿ ಆಗುತ್ತೆ. ಈ ರೀತಿ ಆದ್ರೂ ಅಪ್ಪ ಮಗ ಒಂದಾದ್ರಲ್ಲ, ಅಷ್ಟೇ ಸಾಕು ನನಗೆ. ಎಲ್ಲಿ ಇವರಿಬ್ಬರು ಜೀವನ ಪರ್ಯಂತ ದೂರ ಆಗಿ ಬಿಡ್ತಾರ ಅಂದುಕೊಂಡಿದ್ದೆ, ವಿದ್ಯಾ ನಿನ್ನಿಂದಾಗಿ ಅಪ್ಪ ಮಗ ಒಂದಾಗೋ ತರ ಆಯ್ತು ಅಂತ ತುಂಬಾ thanks ಕಣೆ ಅಂತ ಅಜ್ಜಿ ಹೇಳ್ತಾರೆ. ಆಗ ಕೋಪ ಮಾಡಿಕೊಂಡು ವಿದ್ಯಾ, ಇದೆಲ್ಲ ಮಾಡಿರೋದು ನನಗೆ ಯಾಕೋ ಈಶ್ವರಿನೇ ಅನ್ನಿಸ್ತಿದ್ಯಲ್ಲ ಅಂತ ವಿದ್ಯನಿಗೆ ಅನುಮಾನ ಶುರುವಾಗುತ್ತೆ ಈಶ್ವರಿ ಮತ್ತೆ ಸುಭಾಷ್ ಮೇಲೆ. ಆಗ ಶಿವರಾಮೇಗೌಡರು ಬಂದು ಅದ್ ಯಾರಿಂದ ಕೆಲಸ ಮಾಡಿದ್ರು ಕೂಡ ಅದು ಯಾರು ಅಂತ ತಿಳ್ಕೋಬೇಕು, ಹಾಗೇನೆ ಅದು ಯಾರಾಗಿದ್ರು ಕೂಡ ಅವರಿಗೆ ಶಿಕ್ಷೆ ಆಗೋ ತರ ಮಾಡಬೇಕು. ಇಷ್ಟೆಲ್ಲ ಆಗೋದಕ್ಕೆ ಕಾರಣ ಅದು ಯಾರು ಅಂತ ಆದಷ್ಟು ಬೇಗ ಕಂಡು ಹಿಡಿದು ತಿಳ್ಕೋಬೇಕು ಗೋವಿಂದ ಅಂತ ಶಿವರಾಮೇಗೌಡರು ಹೇಳಿದಾಗ, ಆದಷ್ಟು ಬೇಗ ಹುಡುಕ್ತೀನಿ ಅಣ್ಣ, ಅದು ಯಾರಾದ್ರೂ ಸಿಗಾಕೊಳ್ಳಲೇಬೇಕು ಅಂತ ಶಿವರಾಮೇಗೌಡರ ಹತ್ರ ಗೋವಿಂದ ಹೇಳಿದಾಗ ಈಶ್ವರಿ ಮತ್ತೆ ಸುಭಾಷ್ ಚಿತ್ರ ಟೆನ್ಷನ್ ಟೆನ್ಷನ್ ಮಾಡ್ಕೊಂತಾರೆ. ಆಗ ಅದೇ ಸಮಯಕ್ಕೆ ವಿದ್ಯಾ ಕಾಪಾಡಿರೋದನ್ನ ಅದನ್ನೆಲ್ಲ ನೆನಪು ಮಾಡ್ಕೊಂಡು, ವಿದ್ಯಾ ಇಲ್ಲ ಅಂದಿದ್ರೆ ಇವತ್ತು ಅಪ್ಪಯ್ಯನ ಪರಿಸ್ಥಿತಿ ಏನಾಯ್ತಿತ್ತೋ, ನನ್ನ ಪರಿಸ್ಥಿತಿ ಏನಾಯ್ತಿತ್ತೋ, ಇಬ್ಬರನ್ನ ಸರಿಯಾದ ಸಮಯಕ್ಕೆ ಕಾಪಾಡಿರೋದೇ ವಿದ್ಯಾ ಅಂತ. ಹಾಗೆ ನಾನು ಮತ್ತೆ ಅಪ್ಪಯ್ಯ ಒಂದಾಗೋದಕ್ಕೆ ಮತ್ತೆ ಅಪ್ಪಯ್ಯ ನನ್ನ ಜೊತೆ ಮಾತನಾಡೋದಕ್ಕೆ ಕಾರಣನೇ ವಿದ್ಯಾ ಅಂತ ಭದ್ರ ಅನ್ಕೊಂಡು ತುಂಬಾ ಖುಷಿ ಪಡ್ತಿರ್ತಾರೆ. ವಿದ್ಯಾ ಸಹಾಯ ಮಾಡಿರೋದನ್ನ ನೆನಪಿಸಿಕೊಂಡು ಹಾಗೆ ವಿದ್ಯಾ ಈಶ್ವರಿ ಹತ್ರ ಹೋಗಿ, ಏನ್ ಚಿಕ್ಕತ್ತೆ, ಏನ್ ಯೋಚನೆ ಮಾಡ್ತಿದ್ದೀರಾ? ಇಷ್ಟೆಲ್ಲ ಆಗಿರೋದು ನನಗೆ ಯಾಕೋ ನೀವೇ ಮಾಡಿರೋದು ಅಂತ ಅನ್ನಿಸ್ತೈತೆ. ಏನು ಇದನ್ನೆಲ್ಲ ನೀವೇ ಏನಾದ್ರೂ ಪ್ಲಾನ್ ಮಾಡಿ ಮಾಡಿದ್ದೀರಾ? ಶಿವರಾಮೇಗೌಡರು ಮಾವ ನಿಮಗೆ ಅವಮಾನ ಮಾಡಿದ್ರು, ಹಾಗೆ ಸುಭಾಷ್ನ ಮನೆಯಿಂದ ಹೊರಗಡೆ ಕಳ್ಸಿದ್ರು ಅಂತ ನೀವೇ ಇದನ್ನೆಲ್ಲ ಮಾಡಿರಬಹುದು ಅಂತ ನನಗೆ ಅನುಮಾನ ಬರ್ತೈತೆ ಅಂತ ವಿದ್ಯಾ ಹೇಳಿದ ತಕ್ಷಣ ಆಗ ಇವಳಿಗೇನು ಈ ತರ ಅನುಮಾನ ಬಂದಿದೆಯಲ್ಲ, ನಾವೇ ಏನಾದ್ರೂ ಮಾಡಿದ್ದೀವಿ ಅಂತ ಕಂಡು ಹಿಡಿದು ಬಿಟ್ರೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ ಈಶ್ವರಿ. ಆಗ ನೀವೇನೇ ಮಾಡಿದ್ರು ಏನು ಮಾಡಕ್ಕೆ ಆಗಕ್ಕಿಲ್ಲ, ಈ ವಿದ್ಯಾ ಇರೋವರೆಗೂ ಈ ಮನೆಯವರಿಗೆ ಏನು ಆಗಕ್ಕೆ ಬಿಡಕ್ಕೂ ಇಲ್ಲ ಅಂತ ವಿದ್ಯಾ ಈಶ್ವರಿ ಹತ್ರ ಚಾಲೆಂಜ್ ಮಾಡ್ತಾರೆ. ಆಗ ನನ್ನ ಭದ್ರ ಅವರಿಗೆ ಏನಾದ್ರೂ ಆಗಿದ್ದಿದ್ರೆ ನಾನಂತೂ ಸುಮ್ನೆ ಅಂತೂ ಇರ್ತಾ ಇರ್ಲಿಲ್ಲ ಅಂತ ಈಶ್ವರಿ ಮೇಲೆ ಕೈ ಮಾಡೋದಕ್ಕೆ ಅಂತ ಕೈ ಎತ್ತುತ್ತಾರೆ. ಆಗ ನನಗೆ ಹೊಡಿತೀಯ ಅಂತ ಈಶ್ವರಿ ಹೇಳಿದಾಗ, ನಿಮಗೂ ಹೊಡಿತೀನಿ, ಎಲ್ಲರಿಗೂ ಸೇರಿಸಿಕೊಂಡು ಹೊಡಿತೀನಿ, ನನ್ನ ಭದ್ರ ಅವರಿಗೆ ಏನಾದ್ರೂ ಇವತ್ತು ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಈ ವಿದ್ಯಾ ಏನು ಅಂತ ತೋರಿಸ್ತಿದ್ದೆ ಅಂತ ಕೋಪ ಮಾಡಿಕೊಂಡು ವಿದ್ಯಾ ಹೇಳ್ತಾರೆ. ಈಶ್ವರಿಗೆ ಹೊಡಿಯಕ್ಕೆ ಅಂತ ಹೋಗ್ತಾರೆ. ವಿದ್ಯಾ ಭದ್ರನ ಹತ್ರ ಕ್ಷಮೆ ಕೇಳ್ತಾರೆ. ಹೌದು ಸ್ನೇಹಿತರೆ, ಹೀಗೆ ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಹಾಗೆಯೇ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದು ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಆ ಧಾರಾವಾಹಿಯ ಸಂಚಿಕೆಯನ್ನು ಈ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಲಾಗುವುದು. ಹಾಗೆಯೇ ಮುಂದಿನ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.